ಪಾಕಿಸ್ಥಾನದ ಗಡಿ ದಾಟಿದ ಯೋಧ ಪಾಕ್ ವಶಕ್ಕೆ. ಅತಂತ್ರವಾದ ಪಿಕೆ ಸಾಹು ಭವಿಷ್ಯ. ಧ್ವಜ ಸಭೆಯಲ್ಲಿ ಸಿಕ್ಕಿಲ್ಲ ಫಲಿತಾಂಶ. ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳ ಮಧ್ಯೆ ಯುದ್ಧದ ಕಾರ್ಮೋಡ. ಇಲ್ಲಿ ನಾವು ಯುದ್ಧ ನಡೆಯುತ್ತೆ, ಪಾಕಿಸ್ತಾನವನ್ನು ಇಡೀ ಭೂಪಟದಿಂದ ಖುಲಾಸೆಗೊಳಿಸ್ತೀವಿ ಅಂತ ರೋಷ ಆವೇಶಗಳನ್ನು ಹೊರ ಹಾಕ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಆಕಸ್ಮಿಕವಾಗಿ ಗಡಿ ದಾಟಿ ಪಾಕಿಸ್ತಾನಿ ಸೈನಿಕರಿಗೆ ಸಿಕ್ಕಾಕೊಂಡ ಆ ಒಬ್ಬ ಸೈನಿಕನನ್ನು ಮರೆತೇ ಬಿಟ್ಟಿದ್ದೇವೆ. ಹೌದು, ಏಪ್ರಿಲ್ 22 ಪೆಹಲ್ಗಾಮ್ನಲ್ಲಿ ಉಗ್ರರು ಅಮಾಯಕ ಪ್ರವಾಸಿಗರ ರಕ್ತ ಹರಿಸಿದ್ರು. ಇದರ ಬೆನ್ನಲ್ಲೇ ಭಾರತ ಪ್ರತೀಕಾರದ ಪಣ ತೊಟ್ಟಿತ್ತು. ಇಷ್ಟೆಲ್ಲ ನಡೆಯೋ ಹೊತ್ತಿಗೆ ಭಾರತ ಮತ್ತು ಪಾಕಿಸ್ತಾನ ಗಡಿ ಕಾವಲು ಕಾಯುತ್ತಿದ್ದ ನಮ್ಮ ಯೋಧನೊಬ್ಬ ಗೊತ್ತಿಲ್ಲದೆ ಪಾಕಿಸ್ತಾನಿ ಪ್ರದೇಶದಲ್ಲಿ ಓಡಾಡಿದ್ದಾನೆ. ಇಷ್ಟರಲ್ಲಾಗಲೇ ಪಾಕಿಸ್ತಾನಿ ಸೈನಿಕರು ನಮ್ಮ ಗಡಿ ಕಾನ್ಸ್ಟೇಬಲ್ PK Sahu ಅವರನ್ನು ವಶಕ್ಕೆ ಪಡೆದೇ ಬಿಟ್ರು. ಇಂತಹ ಉದ್ವಿಗ್ನತೆಯ ಸಂದರ್ಭದಲ್ಲಿ ಸಿಕ್ಕಿ ಹಾಕಿಕೊಂಡ ಆ ಸೈನಿಕನನ್ನು ಇನ್ನೂ ವಾಪಸ್ಸು ಕರೆತರಲು ಆಗಿಲ್ಲ. ಸೇನಾ ಅಧಿಕಾರಿಗಳು ಸಭೆಯ ಮೇಲೆ ಸಭೆಯನ್ನು ನಡೆಸಿದ್ದಾರೆ. 7 ಸಭೆ, ಒಂದೇ ಉತ್ತರ. ಬಿಡುಗಡೆಗೆ ಒಪ್ಪದ ಪಾಕಿಸ್ತಾನ. ಸಭೆಯಲ್ಲಿ ಉದ್ದಟತನ ತೋರಿದ ಪಾಕ್. ಇಲ್ಲಿ ಏಪ್ರಿಲ್ 23ರಂದು ಆಕಸ್ಮಿಕವಾಗಿ ಗಡಿ ದಾಟಿ ಪಾಕಿಸ್ತಾನ ಪ್ರವೇಶಿಸಿದ ಗಡಿ ಭದ್ರತಾ ಪಡೆ ಕಾನ್ಸ್ಟೇಬಲ್ PK Sahu ಅವರ ಭವಿಷ್ಯ ಅತಂತ್ರವಾಗಿದೆ. ಬಿಎಸ್ಎಫ್ ಅಧಿಕಾರಿಗಳು ಮತ್ತು ಪಾಕಿಸ್ತಾನ ರೇಂಜರ್ಗಳ ನಡುವೆ ಇದುವರೆಗೆ ನಡೆದ ಧ್ವಜ ಸಭೆ ವಿಫಲವಾಗಿದೆ. ಕಳೆದ 8 ದಿನಗಳಲ್ಲಿ ಅವರ ಬಿಡುಗಡೆಗೆ ಸಂಬಂಧಿಸಿದಂತೆ ಎರಡೂ ಪಡೆಗಳ ಅಧಿಕಾರಿಗಳ ನಡುವೆ 7 ಸಭೆಗಳು ನಡೆದಿವೆ. ಆದರೆ ಪಾಕಿಸ್ತಾನಿ ಸಹವರ್ತಿಗಳಿಂದ ಒಂದೇ ರೀತಿಯ ಉತ್ತರ. ಇಲ್ಲಿ ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸಿತು ಎನ್ನೋ ಹಾಗೆ ನಾವು ಉನ್ನತ ಅಧಿಕಾರಿಗಳ ನಿರ್ದೇಶನಗಳಿಗಾಗಿ ಕಾಯುತ್ತಿದ್ದೇವೆ ಎಂದು ಪಾಕಿಸ್ತಾನದ ಮಿಲಿಟರಿ ಪಡೆ ನೆಪ ಹೇಳ್ತಾ ಇದೆ. ಇನ್ನು ಪಾಕಿಸ್ತಾನ ರೇಂಜರ್ಗಳು ಈ ವಿಷಯದಲ್ಲಿ ವಿಳಂಬ ಮಾಡ್ತಿದ್ದಾರೆ, ನಮ್ಮ ಹಿರಿಯ ಅಧಿಕಾರಿಗಳು ಸಮ್ಮತಿ ನೀಡ್ತಾ ಇಲ್ಲ, ಹೇಳಿದ್ದೇ ಹೇಳೋ ಕಿಸ್ಮೈದಾಸ ಎನ್ನುವಂತಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಮೊನ್ನೆ ಸಹ ಸುಮಾರು 15 ನಿಮಿಷಗಳ ಕಾಲ ನಡೆದ ಪ್ರತಿಯೊಂದು ಸಭೆಯಲ್ಲೂ ಇದೇ ವಿಚಾರ.
ಇನ್ನು ಇಲ್ಲಿಯವರೆಗೆ ನಡೆದ ಯಾವ ಸಭೆಯೂ ಅಷ್ಟೇನೂ ಆಶಾದಾಯಕವಾಗಿರಲಿಲ್ಲ ಎಂದು ನಮ್ಮ ಸೇನೆಯ ಹಿರಿಯ ಅಧಿಕಾರಿಗಳೊಬ್ಬರು ತಿಳಿಸಿದ್ದಾರೆ. ಪಿಕೆ ಸಾಹು ಭಾರತಕ್ಕೆ ವಾಪಸ್ಸಾಗ್ತಾರಾ? ರಾಜತಾಂತ್ರಿಕ ನಡೆ ಏನ್ ಹೇಳ್ತಾವೆ ಗೊತ್ತಾ? ಇಲ್ಲಿ ಸೈನಿಕರು ಅಥವಾ ನಾಗರಿಕರು ಮಾಡುವ ಇಂತಹ ಅಜಾಗರೂಕತೆಯಿಂದ ಪಾಕಿಸ್ತಾನ ಗಡಿಯೊಳಗೆ ಹೋಗುತ್ತಿರುವುದು ಇದು ಅಪರೂಪವೇನಲ್ಲ. ಕೆಲವೊಮ್ಮೆ ಭಾರತದ ಕುರಿಗಾಯಿಗಳು ಮತ್ತು ಪಾಕಿಸ್ತಾನಿ ಕುರಿಗಾಯಿಗಳು ಗಡಿ ದಾಟಾಡ್ತಾ ಇರ್ತಾರೆ. ಇವುಗಳನ್ನು ಸಾಮಾನ್ಯವಾಗಿ ಸ್ಥಾಪಿತ ಮಿಲಿಟರಿ ಪ್ರೋಟೋಕಾಲ್ಗಳ ಮೂಲಕ ಪರಿಹರಿಸಲಾಗುತ್ತದೆ. ಬಂಧಿತ ಸಿಬ್ಬಂದಿಯನ್ನು ಸಾಮಾನ್ಯವಾಗಿ ಕಾರ್ಯವಿಧಾನ ಧ್ವಜ ಸಭೆಯ ನಂತರ ಸ್ವದೇಶಕ್ಕೆ ಕಳಿಸಲಾಗುತ್ತದೆ. ಆದರೆ ಪೆಹಲ್ಗಾಮ್ ದಾಳಿಯ ನಂತರ ಎರಡೂ ರಾಷ್ಟ್ರಗಳ ನಡುವೆ ನಿರಂತರವಾಗಿ ಹೆಚ್ಚುತ್ತಿರುವ ಉದ್ವಿಗ್ನತೆಯ ನಡುವೆ ಈ ಘಟನೆ ನಡೆದಿರುವುದರಿಂದ ಅಪಾಯಗಳು ಹೆಚ್ಚಿವೆ. ಇನ್ನು ಭಾರತದಲ್ಲಿ ಏನಾಗ್ತಾ ಇದೆ, ನನ್ನನ್ನು ಪಾಕಿಸ್ತಾನದಿಂದ ಬಿಡುಗಡೆ ಮಾಡ್ತಾರಾ, ಹೀಗೆ ಹತ್ತು ಹಲವಾರು ಪ್ರಶ್ನೆ ಪಾಪ ಸಾಹು ಅವರ ಮನದಲ್ಲಿ ಕಾಡ್ತಾ ಇರುತ್ತೆ. ಸಾಹು ಬಿಡುಗಡೆಗೆ ಭಾರತ ಯಾವ ನಿರ್ಣಯ ಕೈಗೊಳ್ಳುತ್ತೆ ಎನ್ನುವುದು ಕುತೂಹಲ ಮೂಡಿಸಿದೆ. ಈ ಹಿಂದೆ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಅವರನ್ನು ಭಾರತ ರಾಜತಾಂತ್ರಿಕವಾಗಿ ಹೊರಕರೆ ತಂದಿತ್ತು. ಇದು PK Sahu ಅವರ ಘಟನೆಯಲ್ಲೂ ನಡೆಯಲಿ ಎನ್ನುವುದು ಎಲ್ಲ ಭಾರತೀಯರ ಆಶಯ. News room, Kannada medium 24x7.